ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಂಬಂಧಗಳು ಸ್ಫೂರ್ತಿ ತುಂಬುವಂತಿರಬೇಕು. ಸಂಬಂಧಗಳಲ್ಲಿ ಭರವಸೆಯ ಹೊಳಪು ತುಂಬಿರಬೇಕು. ಸುಮಧುರ ಬಾಂಧವ್ಯದ ಸವಿನೂತನ ಅನುಭವಗಳ ಸುಂದರ ಲೋಕಕ್ಕೆ ಪರಿಚಯಿಸಲು ಶಿವ ಪಾರ್ವತಿ ವೀರಶೈವ ಲಿಂಗಾಯತ ವಧುವರರ ಮಾಹಿತಿ ಕೇಂದ್ರ ಸಮಾಜದ ಎಲ್ಲ ಒಳಪಂಗಡದವರ ಉಚಿತ ನೋಂದಣಿಗಾಗಿ ಶ್ರೀಮತಿ ಬಸವರಾಜೇಶ್ವರಿ ಕಕ್ಕೇರಿ ಚಂದ್ರಶೇಖರ್, ನಿವೃತ್ತ ಎ ಡಬಲ್ ಇ ಮತ್ತು ನ್ಯಾಯವಾದಿಗಳು. ಇವರು ಸಾವಿರಾರು ಸಂಬಂಧಗಳನ್ನು ಬೆಸೆಯುವ ಪವಿತ್ರ ಕಾರ್ಯವನ್ನು ಶಿವ ಪಾರ್ವತಿ ವಧುವರರ ಮಾಹಿತಿ ಕೇಂದ್ರದ ಮೂಲಕ ಕೈಗೊಂಡಿದ್ದಾರೆ. ಶಿವ ಪಾರ್ವತಿ ವಧುವರರ ಮಾಹಿತಿ ಕೇಂದ್ರ, ಅಶ್ವಿನಿ ನಿವಾಸ, ಹಳೆ ವೆಂಕಟಗಿರಿ ಹೋಟೆಲ್ ಮತ್ತು ಕಲ್ಮೇಶ್ವರ ಕಲ್ಯಾಣ ಮಂಟಪದ ಎದುರುಗಡೆ, ಕಲಬುರಗಿ. ಸವಿಯಾದ ಬಂಧದ ಸೇತುವೆ ಈ ಸಂಬಂಧ. ಜನುಮ ಜನುಮದ ಋಣಾನುಬಂಧವೇ ಈ ಅನುಬಂಧ. ಮನಸ್ಸು ಮನಸ್ಸುಗಳ ನಡುವೆ ಇರುವ ಪರಸ್ಪರ ಗೌರವ, ಪ್ರಾಮಾಣಿಕತೆ, ಪ್ರೀತಿ, ಹೊಂದಾಣಿಕೆ, ಬೆಂಬಲಗಳ ಕೊಂಡಿಯೇ ಈ ಒಂದು ಸೇತುವೆ. ಶಿವ ಪಾರ್ವತಿ ವಧುವರರ ಮಾಹಿತಿ ಕೇಂದ್ರದ ಉಚಿತ ನೋಂದಣಿಗಾಗಿ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳ ಎಲ್ಲ ವರ್ಗದ ಸಮಾಜ ಬಾಂಧವರ, ವಿಶೇಷವಾಗಿ ಡಾಕ್ಟರ್, ಇಂಜಿನಿಯರ್, ಸರ್ಕಾರಿ, ಅರೆ ಸರ್ಕಾರಿ ನೌಕರಸ್ಥರು, ವ್ಯಾಪಾರಸ್ಥರು, ರೈತ ಕುಟುಂಬ ಹಾಗೂ ವಿಳಂಬ ಮದುವೆ ಮತ್ತು ಮರು ಮದುವೆ ಉಚಿತ ನೋಂದಣಿಗಾಗಿ ವೆಬ್ಸೈಟ್ ಮೂಲಕ ದೇಶ ವಿದೇಶದಲ್ಲಿ ಮತ್ತು ವಿವಿಧ ರಾಜ್ಯಗಳಲ್ಲಿ ಹಾಗೂ ಯಾವುದೇ ಪ್ರದೇಶದವರಾಗಿದ್ದರೂ ಕುಳಿತಲ್ಲೇ ತಾವು ನೋಂದಾಯಿಸಿಕೊಳ್ಳಬಹುದು. ಈ ನೋಂದಣಿಗಾಗಿ ಯಾವುದೇ ಒಂದು ಗುರುತಿನ ಚೀಟಿ ಹಾಗೂ ಚಾಲ್ತಿಯಲ್ಲಿರುವ ಇಮೇಲ್ I D ಹಾಗೂ ದೂರವಾಣಿ ಮೂಲಕ ಸಂಪರ್ಕಿಸಬಹುದು. ಇಲ್ಲವೇ ಕಚೇರಿಗೆ ಖುದ್ದಾಗಿ ಬಂದು ಭೇಟಿ ಕೊಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಶಿವ ಪಾರ್ವತಿ ವಧುವರರ ಮಾಹಿತಿ ಕೇಂದ್ರ, ಅಶ್ವಿನಿ ನಿವಾಸ, ಹಳೆ ವೆಂಕಟಗಿರಿ ಹೋಟೆಲ್ ಮತ್ತು ಕಲ್ಮೇಶ್ವರ ಕಲ್ಯಾಣ ಮಂಟಪದ ಎದುರುಗಡೆ, ಕಲಬುರಗಿ. ಈ ಮೇಲಿನ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬಹುದು. ಧನ್ಯವಾದಗಳು.